ಬೇಕೇ ಬೇಕು. ಸೋಲಾರ್ ಹೆಸರಿನಲ್ಲಿ ಭೂಮಿಯನ್ನು ಕಾದಿರಿಸುವುದು, ಸೋಲಾರ್ ಹೆಸರಿನಲ್ಲಿ ಭೂಮಿಯನ್ನು ಕಾದಿರಿಸುವುದು ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ಸರ್ಕಾರಗಳಿಗೆ, ಸರ್ಕಾರಗಳ ರೈತ ವಿರೋಧಿ ನೀತಿಗೆ ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಶಾಂತಿ, ಶಾಂತಿ.
ಧನಂಜಯ ಆರಾಧ್ಯ, ತುಮಕೂರು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ. ಇವತ್ತು ಹದಿನೆಂಟನೇ ತಾರೀಕು ಇವತ್ತು ಶಿರಾ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟ ಕಾಲದ ಚಳವಳಿಯನ್ನ ಪ್ರಾರಂಭ ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಇವತ್ತು ಜಿಲ್ಲೆನಲ್ಲಿ, ರಾಜ್ಯದಲ್ಲಿ ಮತ್ತು ತಾಲೂಕಲ್ಲಿ ಇವತ್ತು ರೈತರು ಭೂಮಿಯನ್ನ, ಕೃಷಿ ಭೂಮಿಯನ್ನ ಉಳುಮೆ ಮಾಡಿ ಹಕ್ಕು ಪತ್ರಕ್ಕಾಗಿ ರೈತರು ಕಾಯ್ತಿದ್ದಾರೆ. ಇವತ್ತು ಸಿರಾ ತಾಲೂಕಲ್ಲಿ ನೂರಾರು ಜನ ರೈತರು ದಿನನಿತ್ಯ ತಾಲೂಕು ಕಚೇರಿಗೆ ಬಂದು ಅಲ್ದು ಹೋಗ್ತಿದ್ದಾರೆ. ಇದುವರೆಗೂ ಎಷ್ಟು ಜನ ರೈತರಿಗೆ ನಾವು ಹಕ್ಕುಪತ್ರಗಳನ್ನ ಕೊಟ್ಟಿದ್ದೀವಿ, ಯಾವ್ಯಾವ ರೈತರಿಗೆ ಕೊಟ್ಟಿದ್ದೀವಿ ಅಂತ ಮಾಹಿತಿ ಇವತ್ತು ಇದುವರೆಗೂ ಸರ್ಕಾರದಿಂದ ಪ್ರಕಟ ಆಗಿಲ್ಲ. ಜೊತೆಗೆ ಇವತ್ತು ಏನಾಗಿದೆ ಅಂತಂದ್ರೆ, ರೈತ ಸರ್ಕಾರ ಕೃಷಿ ಭೂಮಿಯನ್ನ ಕಳೆದ ಐವತ್ತು ನಲವತ್ತು ವರ್ಷಗಳಿಂದ ಮಾಡ್ತಿರುವಂತ ಕೃಷಿ ಭೂಮಿಯನ್ನ ಬೇರೆ ಬೇರೆ ಹೆಸರಿನಲ್ಲಿ ಪಾಣಿನಲ್ಲಿ ತಿದ್ದುಪಡಿ ಮಾಡುವಂತ ಕೆಲಸವನ್ನ ಮಾಡಿದೆ. ಇವತ್ತು ಸಿರಾ ತಾಲೂಕಿನ ತಡಕಲೂರು ಗ್ರಾಮದ ಸರ್ವೆ ನಂಬರ್ ಅಲ್ಲಿ ನೂರ ನಲವತ್ತು ಎಕರೆ ರೈತರು ಉಳುಮೆ ಮಾಡ್ತಿದ್ದಾರೆ. ಏನು ಕಳೆದ ವರ್ಷ ಮೇ ತಿಂಗಳಲ್ಲಿ ಏಕಾಏಕಿ ಸರ್ಕಾರ ಸೋಲಾರ್ಗೆ ಅಂತೇಳಿ ತಿದ್ದುಪಡಿಯನ್ನ ಮಾಡಿದೆ. ಇದನ್ನ ರೈತರು ಇವತ್ತು ನಾವು ಖಂಡನೆ ಮಾಡ್ತಾ ಇದೀವಿ. ಏನು ರೈತ ರೈತರನ್ನ ಭೂಮಿಯಿಂದ ಹಾಕ್ಲಿಕ್ಕೆ ನಾನಾ ಕಾರಣಗಳನ್ನ ನೀಡಿ ಇವತ್ತು ಸರ್ಕಾರ ರೈತ ವಿರೋಧಿ ಕೆಲಸಗಳನ್ನ ಮಾಡ್ತಿದೆ. ಜೊತೆಗೆ ಈಗ ಏನು ಸಿರಾ ನಗರ ಎಂಟು ಕಿಲೋಮೀಟರ್ ವ್ಯಾಪ್ತಿಗೆ ಇವತ್ತು ವಿಸ್ತಾರವನ್ನ ಮಾಡಿದ್ದಾರೆ. ಕಳೆದ ಐವತ್ತು ವರ್ಷಗಳಿಂದ ನೂರಾರು ಜನ ರೈತರು ಬಗರುಕುಂ ಮಾಡಿಕೊಂಡು ಜೀವನ ಸಾಗಿಸ್ತಿದ್ದಾರೆ. ಇವತ್ತು ಏಕಾಏಕಿ ನಗರಸಭೆಯವರು ಯಾವುದು ರೈತರಿಗೆ ತಿಳುವಳಿಕೆ ಕೊಡದಲೆ ಭೂಮಿಯಿಂದ ಹೊರಹಾಕಂತ ಕೆಲಸವನ್ನ ಮಾಡಿದ್ದಾರೆ. ಇದನ್ನ ನಾವು ಖಂಡನೆ ಮಾಡ್ತೀವಿ. ಏನು ರೈತರು ಭೂಮಿಯನ್ನು ಉಳುಮೆ ಮಾಡ್ತಿದ್ದಾರೆ, ಅವರಿಗೆ ಬದುಕ ಹಕ್ಕಿದೆ. ಅವನ ಬದುಕಲಿಕ್ಕೆ ಅವನು ಭೂಮಿನೇ ಆಶ್ರಯ. ಭೂಮಿನಲ್ಲಿ ಬೆಳೆದು ತಾನು ಊಟ ಮಾಡಿ ಜನರಿಗೂ ಸಹ ಅವನು ಆಹಾರವನ್ನ ಕೊಡ್ತಾನೆ. ಅಂತಹ ರೈತರನ್ನ ಭೂಮಿ ಕಿತ್ಕೊಳ್ಳೋಂತದ್ದನ್ನ ನಾವು ಖಂಡನೆ ಮಾಡ್ತೇವೆ. ಏನು ಎಂಟು ಕಿಲೋಮೀಟರ್ ವ್ಯಾಪ್ತಿನಲ್ಲಿ ರೈತರು ಭೂಮಿಯನ್ನ ಉಳುಮೆ ಮಾಡಿದರೆ ಆ ರೈತರಿಗೆ ಪರ್ಯಾಯ ಭೂಮಿಯನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು. ಯಾವುದೇ ಕಾರಣಕ್ಕೂ ಒಕ್ಕಲಿಸಂತ ಕೆಲಸವನ್ನ ಮಾಡಬಾರ್ದು ಅಂತೇಳಿ ನಾವು ಈ ಸಂದರ್ಭದಲ್ಲಿ ಸರ್ಕಾರವನ್ನ ಒತ್ತಾಯ ಮಾಡ್ತೀವಿ. ಜೊತೆಗೆ ಈಗ ಏನಾಗಿದೆ, ಪರಿಭಾಷಿತ ಅರಣ್ಯ ಅಂತ ಹೇಳಿ ಹಿಂದೆ ಸರ್ಕಾರ ಘೋಷಣೆ ಮಾಡ್ತು.
ರೈತರಿಗೆ ಅರಣ್ಯ ಭೂಮಿ ಯಾವುದು, ರೆವೆನ್ಯೂ ಭೂಮಿ ಯಾವುದು, ಈಚಲು ವನ ಯಾವುದು ಅಂತ ಗೊತ್ತಿಲ್ಲ. ಭೂಮಿ ಇತ್ತು ಉಳುಮೆ ಮಾಡಿದ್ವಿ ನಾವು, ಅಲ್ಲಿ ಅರಣ್ಯನೂ ಇಲ್ಲ ಏನೂ ಇಲ್ಲ ಅಂತ ನೂರಾರು ಜನ ರೈತರನ್ನ ಇವತ್ತು ಒಕ್ಕಸಪ್ಪಿಸುವಂತ ಕೆಲಸವನ್ನ ಅರಣ್ಯ ಇಲಾಖೆನವರು ಮಾಡಿದ್ದಾರೆ. ಇವತ್ತು ಕಲ್ಸೆಟ್ಟಿಹಳ್ಳಿ ಅಂತ ಗ್ರಾಮದಲ್ಲಿ, ಕಳ್ಳಂಬೆಳ್ಳ ಹೋಬಳಿ ಕಲ್ಸೆಟ್ಟಿಹಳ್ಳಿ ಗ್ರಾಮದಲ್ಲಿ ಸುಮಾರು ಇಪ್ಪತ್ತೈದು ಜನ ಹರಿಜನರು ಭೂಮಿಯನ್ನ ಉಳುಮೆ ಮಾಡ್ಕೊಂಡು ಹತ್ತಾರು ವರ್ಷಗಳಿಂದ ಮಾಡಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಅರಣ್ಯ ಇಲಾಖೆಯವರು ಅವ್ರಿಗೆ ಭೂಮಿ ಉಳುಮೆ ಮಾಡೋದಕ್ಕೆ ಬಿಟ್ಟಿಲ್ಲ. ಸರ್ಕಾರ ಅವ್ರಿಗೆ ಹಕ್ಕುಪತ್ರಗಳನ್ನ ಕೊಟ್ಟಿದೆ, ದಾಖಲೆ ಇದ್ರೂ ಸಹ ಅರಣ್ಯ ಇಲಾಖೆಯವರು ಅವ್ರನ್ನ ಭೂಮಿಯಿಂದ ಹೊರಹಾಕಂತ ಕೆಲಸ ಮಾಡಿದ್ದಾರೆ. ಹಾಗೆ ಈಗ ಮಾತೇನಹಳ್ಳಿ ಬುಕಾಪುರದಲ್ಲಿ ಇದೇ ಸಮಸ್ಯೆ ಇದೆ. ಈ ತರದ ಸಮಸ್ಯೆಗಳು ನೂರಾರು ಕಾಣ್ತಾ ಇದೆ. ಆ ದೃಷ್ಟಿಯಿಂದ ಇವತ್ತು ರೈತರಿಗೆ ಒಂದು ನ್ಯಾಯವನ್ನು ಕೊಡಿಸ್ಬೇಕು. ರೈತರಿಗೆ ಆ ನ್ಯಾಯ ಕೊಡ್ಲಿಕ್ಕೋಸ್ಕರ ಇವತ್ತು ನಾವು ಅನಿರ್ದಿಷ್ಟ ಕಾಲದ ಚಳವಳಿಯನ್ನು ಪ್ರಾರಂಭ ಮಾಡ್ತಿದ್ದೇವೆ. ಏನು ತಾಲೂಕಿನಲ್ಲಿ ಬಗರುಕು ಮಾಡಿದ್ರು ಅಂತ ರೈತರು ಈ ಒಂದು ಚಳವಳಿಯಲ್ಲಿ ಪಾಲ್ಗೊಳ್ಳಬೇಕು, ಸರ್ಕಾರಕ್ಕೆ ಒತ್ತಾಯದ ಮೂಲಕ ಭೂಮಿಯನ್ನು ಪಡೆಯುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ರೈತರು ಇವತ್ತು ಏನು ಸಿರಾ ಸಿರಾ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾ ನಾವು ತಾಲೂಕು ಕಚೇರಿಯ ಮುಂಭಾಗಕ್ಕೆ ಎಲ್ಲ ಸೇರ್ತಾ ಇದ್ದೇವೆ. ರೈತರು ತಾವೆಲ್ಲಿದ್ದೀರಾ, ತಾವೆಲ್ಲರೂ ಬಂದು ಸಹ ತಾಲೂಕು ಕಚೇರಿ ಮುಂಭಾಗಕ್ಕೆ ಸೇರ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮನವಿಯನ್ನ ಮಾಡ್ತೇನೆ.